ಯೋಗಿಗಳು ಅವರು. ಅವ್ರ ಮನೆಗೆ ಹೋಗಿ ಯಾವ ಯೋಗ ಕೊಡ್ತಾ ಇದ್ದೆ. ಅವ್ರು ಯೋಗ ಟ್ರೈ ಅವರು ತುಂಬಾ ಆಯುಷ್ ಡಿಪಾರ್ಟ್ಮೆಂಟ್ ಬಹುದೊಡ್ಡ ಕ್ರಾಂತಿ ಮಾಡುವಂಥವ್ರು. ಆಯುಷ್ ಇಲಾಖೆಯಲ್ಲಿ ಬಹುದೊಡ್ಡ ಕ್ರಾಂತಿಯನ್ನು ಮಾಡುವಂಥವ್ರು. ಅವರು ಬಹಳ ಅಪರೂಪದ ವ್ಯಕ್ತಿತ್ವ, ನಿಷ್ಕಾಮವಾದ ಸೇವೆ, ನೋ ಕರಪ್ಷನ್, ನೋ ಭ್ರಷ್ಟಾಚಾರ. ಪಾಪ ಅವ್ರು ಹೆಚ್ಚು ಮಾತಾಡಲ್ಲ, ಅವರು ಕ್ರಿಯಾಶೀಲವಾದ ವ್ಯಕ್ತಿತ್ವ, ಅದು ನನಗೆ ಚೆನ್ನಾಗಿ ಗೊತ್ತು. ಆದ್ರೂ ಕೂಡ ಅವರು ಕೆಲವೊಂದು ಮಾತುಗಳು ಸ್ವಲ್ಪ ಮೊನಚಾಗಿರುತ್ತೆ, ಸ್ವಲ್ಪ ನಿಮ್ಗೆ ಕಷ್ಟ ಆಗುತ್ತೆ ಕೆಲವೊಮ್ಮೆ. ಆದ್ರೂ ಕೂಡ ಆ ಹುದ್ದೆಯಲ್ಲಿರುವಾಗ ಅವ್ರದ್ದೇ ಕೆಲವು ಜವಾಬ್ದಾರಿ ಇರುತ್ತೆ, ಟೆಕ್ನಿಕಲ್ ಪ್ರಾಬ್ಲಮ್ ಇರುತ್ತೆ. ಆದ್ರಿಂದ ನಾನು ನೆನ್ನೆ ನಿಮ್ಗೆ ಒಂದು ಹೇಳಿದೆ, ಯಾವುದೇ ಸ್ಥಿತಿಯಲ್ಲೂ ಇಲ್ಲೇನಾದ್ರೂ ನಿಮ್ಗೆ ಈಡೇರಲಿಲ್ಲ ಅಂತಂದ್ರೆ ಅರಣ್ಯ ಭವನದಲ್ಲಿ ಸ್ಟ್ರೈಕ್ ಮಾಡೋಣ ಅಂತ ನಾನು ಹೇಳಿದ್ದೆ, ಹೌದಲ್ವಾ? ಹೌದು ತಾನೆ? ನಿಮ್ಗೆಲ್ಲ ಭರವಸೆ ಕೊಟ್ಟಿದೆ ಅಲ್ವಾ? ನಿಮ್ಗೆ ಎಷ್ಟು ದಿವಸ ಫುಡ್ ಬೇಕಾದ್ರೂ ವ್ಯವಸ್ಥೆ ನಾನು ಮಾಡ್ತೀನಿ, ಜನ ಕೆಟ್ಟ ಆಶ್ರಮದ ಮುಂಚೆ ವ್ಯವಸ್ಥೆ ಮಾಡ್ತೀನಿ. ಆದರೆ ಒಂದ್ಸಾರಿ ನಾವು ಅವ್ರು ಭರವಸೆ ಕೊಟ್ಟ ಮೇಲೆ ಅವ್ರಿಗೆ ನಾವು ಗೌರವ ಕೊಡೋಣ. ಈ ಸಮಯ ರಾಜ್ಯಾಧ್ಯಕ್ಷರೇ, ನಿಮ್ಮೆಲ್ಲರ ಪರವಾಗಿ ಇವತ್ತೆಲ್ಲ ನಿಮ್ ನಿಮ್ಮ ಮನೆಗೆ ಹೋಗಿ ವಿಶ್ವಾಸರಿ, ನೀವಿದ್ರೆ ಕಾಡು, ಕಾಡಿದ್ರೆ ನಾವು, ನಾಡಿದ್ರೆ ನಾವೆಲ್ಲರೂ ಇರ್ತೀವಿ ಅಲ್ವಾ? ಅದರಿಂದ ನೀವು ದೊಡ್ಡ ಮನಸ್ಸು ಮಾಡಿ.
ಆಯ್ತಾ? ಹ್ಮ್ ಬ್ಯಾಡ್ ಹ್ಯಾಬಿಟ್ಸ್ ಬಗ್ಗೆ ಸಾಹೇಬ್ರು ತಾವು ಮಾತಾಡ್ತಾರೆ. ನಿನ್ನೆ ರಾತ್ರಿ ನಮ್ಮ ಆಫೀಸರ್ಸ್ ಬಂದು ಹೋಗಿದ್ದಾರೆ, ಬಂದು ಹೋಗಿದ್ರು. ಆವಾಗ ಸ್ವಲ್ಪ ಎನಿ ಗುರುಜಿ ಹೇಳ್ತಾರೆ, ಆ ಮಾತು ಗುರುಜಿ ಹೇಳ್ತಾರೆ. ಸೊ ಧನ್ಯವಾದ, thank you sir. Ponnanna ಸಾಹೇಬ್ರಿಗೆ ತುಂಬ ಹೃದಯದ ಧನ್ಯವಾದ, ಅವರು ಬಂದಿದ್ದಾರೆ. Thank you sir.
ಆದ್ರೆ ಪ್ರಾಣಿಗಳ ಜೊತೆ ನೀವು ಸಂಪರ್ಕ ಇಟ್ಕೊಳ್ತಿಲ್ಲ, ಯಾವಾಗಲೂ ಭಯದಲ್ಲಿರ್ತೀರಾ, ಒತ್ತಡದಲ್ಲಿರ್ತೀರಾ, ಸ್ಟ್ರೆಸ್ಸಲ್ಲಿರ್ತೀರಾ, ನನಗೆ ಚೆನ್ನಾಗಿ ಗೊತ್ತು. ಆದ್ರಿಂದ ಬಂದರೆ ನೀವು ಕೆಲವೊಂದು ದುಶ್ಚಟಗಳಿಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಬ್ಯಾಡ್ ಹ್ಯಾಬಿಟ್ಸ್ ಇದೆಯಲ್ಲ, ಕುಡಿತ, ಗಾಂಜಾ, ಇವುಗಳಿಗೆ ಅಡಿಕ್ಟ್ ಆಗಿ ನೀವು ಏನೇ ಮಾಡಿದ್ರು ಕೂಡ ನಿಮ್ಗೆ ಹೆಲ್ತ್ ನೀವು ಕಳ್ಕೊಂಡ್ಬಿಡ್ತೀರಾ. ನಮ್ಮ ಮೀನಾಕ್ಷಿ ಮೇಡಮ್ ಅವರು ತುಂಬಾ ಸಹೃದಯಿಗಳು, ನನ್ಗೆ ಚೆನ್ನಾಗಿ ಗೊತ್ತು. ಅವ್ರು ಹೇಳಿದ್ರೆ ನಿಮಗೆ ಸಮಸ್ಯೆನೇ ಗೊತ್ತಾಗಲ್ಲ, ನನಗೆ ಗೊತ್ತಾಗಲಿಲ್ಲ. ನಿನ್ನೆ ನಮ್ಮ ಪೊನ್ನಣ್ಣ ಸಾಹೇಬ್ರ ಬಗ್ಗೆ ಇಡೀ ದಿನ ನೀವು ಮಾತಾಡಿದ್ರಿ, ತುಂಬಾ ಒಳ್ಳೆಯವರು, ತುಂಬಾ ಸಾತ್ವಿಕರು, ಸಿ ಎಂ ಹತ್ರ ನೀವು ಮಿನಿಸ್ಟರ್ ಕರ್ಕೊಂಡೋಗಿದ್ರು, ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಂತ. ನನಗೂ ಅತ್ಯಂತ ಅತ್ಯಂತ ಆತ್ಮೀಯರು. ನಾನು ವಿರಾಜಪೇಟೆಯಲ್ಲಿ ಎದುರು ಪಾಪ ನಾನು ನೋಡಿಲ್ಲ, ತುಂಬಾ ಸಹೃದಯಿಗಳು ಅವರು. ವಕೀಲಾಗಿ ತೆಗೆದು ಅವರು ಚೆನ್ನಾಗಿ ವಿರಾಜಪೇಟೆಯಲ್ಲಿ ನಾವೇ ಮಡಿಕೇರಿ ಕ್ಯಾಂಪ್ ಮಾಡಿದಾಗ ತುಂಬಾ ಸಹೃದಯಿಗಳು. ಇದಕ್ಕೂ ಅವರ ಮಾರ್ಗದರ್ಶನದಲ್ಲಿ ಅವ್ರು ಹೀಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ಎಲ್ಲ ಏನು ಬೇಡಿಕೆಗಳನ್ನ ಅವರು ನೂರಕ್ಕೆ ನೂರು ಪರ್ಸೆಂಟ್ ಈಡೇರಿಸ್ತಾರೆ. ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ನಿನ್ನೆ ಇದೇ ವೇದಿಕೆಯಲ್ಲಿ ನಾನೇನು ಹೇಳಿದ್ದೆ, ನಿಮ್ಮ ನಿಮ್ಮ ಎಲ್ಲ ಅಹವಾಲುಗಳು, ನಿಮ್ಮ ಬೇಡಿಕೆಗಳು ಸರ್ಕಾರದ ಮಟ್ಟದಲ್ಲಿ ಅಧಿಕೃತವಾಗಿ ಆರ್ಡರ್ ಆಗೋವರೆಗೂ ಈ ಜಾಗ ಖಾಲಿ ಮಾಡಬೇಡಿ ಅಂತ ಹೇಳಿದ್ದೆ ನಿನ್ನೆ, ಹೌದಲ್ವಾ? ನಿನ್ನೆ ಏನ್ ಹೇಳಿದ್ದೆ, ನೀ ಈ ಆರ್ಡರ್ ಈ ಸರ್ಕಾರದೇ ತಂದು ಈ ಕೊಡೋವರೆಗೂ ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಒಟ್ಟಿಗೆ ಇರ್ತೀನಿ, ಸ್ಟ್ರೈಕಲ್ಲಿ ಭಾಗವಹಿಸ್ತೀನಿ, ನಿಮ್ಮ ಪ್ರತಿ ಕಾರ್ಯಕ್ರಮ ನಾನು ಬಂದಿದ್ದೇನೆ. ಆದ್ರೆ ಇದಕ್ಕೂ ಮೀನಾಕ್ಷಿ ಮೇಡಮ್ ಅವರು ಇರೋದ್ರಿಂದ ಖಂಡಿತವಾಗಿಯೂ ನನಗೊಂದು ಭರವಸೆ ಇದೆ. ಒಂದು ಪಕ್ಷ ಅವರು ಭರವಸೆ ಏನಾಗಿ ಈಡೇರಿಸಿಲ್ಲ ಅನ್ಕೊಳ್ಳಿ, ನೂರಕ್ಕೂ ನೂರು ಪರ್ಸೆಂಟ್ ಈಡೇರುತ್ತೆ. ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಇರುತ್ತೆ, ನಮ್ಮ ಪೊನ್ನಣ್ಣ ಸಾಹೇಬ್ ಹೇಳುತ್ತೆ, ಕೆಲವೊಂದು ಕಮಿಟಿ ಲೀಡರ್ ಆಗುತ್ತೆ, ಕೆಲವೊಂದು ಕ್ಯಾಬಿನೆಟ್ ಇಶ್ಯೂ ಆಗುತ್ತೆ, ಕೆಲವೊಂದು ವಿಷಯಗಳಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಅವರ ಡಿಸಿಷನ್ ಮಾಡೋಕ್ಕಾಗಲ್ಲ. ಆ ಥರದ ಕೆಲವೊಂದು ಬಿಟ್ಟರೆ ಉಳಿದಂತೆ ಎಲ್ಲ ಸಮಸ್ಯೆಗಳಿಗೆ ನಿಮಗೆ ಪರಿಹಾರ ಸಿಗುತ್ತೆ. ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರು ಹೇಳಿದ್ರು, ಏನ್ ಹೇಳಿದ್ರು, ಇಡೀ ನೀವು.
ಕಂಡಂತಹ ಅಪರೂಪದ ವ್ಯಕ್ತಿ ನಮ್ಮ ನಾಗರಾಜ್ ಅವರು. ನಮ್ಮ ಚಪ್ಪಳೆ ಅವರಿಗೆ ಅಪರೂಪದ ವ್ಯಕ್ತಿತ್ವ. ಅವ್ರದೇ ಕೈಯಲ್ಲಿ ದುಡ್ಡು ಹಾಕೊಂಡು, ಅವರೇ ಕೈಯಲ್ಲಿ ಕಾಯ ವಾಚ ಮನಸ ನಿಮ್ಗೆ ಎಷ್ಟು ಸೇವೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಒಳ್ಳೆ ಲೀಡರ್ಶಿಪ್ ಬಹಳ ಮುಖ್ಯ ಅಲ್ಲ. ಆದ್ರಿಂದ ಅವ್ರ ಮಾರ್ಗದರ್ಶನ ಅವ್ರೇನ್ ಹೇಳಿದ್ರು, ನೀವು ಹೋಗುವಾಗ ಖಂಡಿತವಾಗಿ ನೀವು ಖಾಲಿ ಕೈಯಲ್ಲಿ ಹೋಗುವುದಿಲ್ಲ ಹೇಳಿದಲ್ಲ, ಭರವಸೆ ಕೊಟ್ಟಿದ್ದಲ್ಲ, ಭರವಸೆ ಈಡೇರ್ತಾರೆ ನಿಮಗೆ ಹೇಳಿದ. ಪಾಪ ತಾಯಿಂದರು, ಹೆಣ್ಣು ಮಕ್ಕಳು ಪಾಪ ಈ ದೂರದ ಮಡಿಕೇರಿ, ಬಳ್ಳಾರಿ, ರಾಯಚೂರು, ನಾನು ಪ್ರತಿ ಕಾರ್ಯಕ್ರಮಕ್ಕೂ ನಿಮ್ಗೆ ಬರ್ತಾ ಇದ್ದೀನಿ, ನಿಮ್ಮ ಪ್ರತಿಷ್ಠೆ ಕಾಲದಲ್ಲಿ ನಾನು ಬರ್ತಾ ಇದ್ದಲ್ಲ. ಆದ್ರಿಂದ ಬಂದ್ರೆ ಒಂದು ಭರವಸೆ ಇಟ್ಕೊಳ್ಳಿ, ಒಂದು ಭರವಸೆ ಇಟ್ಕೊಳ್ಳಿ. ಆಶಾವಾದಿಗಳಾಗಿ ನಾವು ನಿಮ್ಮ ಅಧ್ಯಕ್ಷರನ್ನ ಕೂತು ನಾವು ಡಿಸ್ಕಸ್ ಮಾಡ್ತೀವಿ, ಈ ಸ್ಟ್ರೈಕನ್ನು ಹೇಗೆ ಮಾಡಬೇಕು, ಯಾವ ಬಿಟ್ಟಲ್ಲಿ ಹೋಗ್ಬೇಕು ಅಂತ. ಸಾಹೇಬ್ರೆ, ಇದೆಲ್ಲ ಸಮಯ ನಾವು ಕನ್ನಡ ಸಾಹೇಬ್ರೆ ಎಕ್ಸ್ಪೆಕ್ಟೇಷನ್ ಮಾಡೋದು, ಅದು ಆರ್ಡರ್ ಕೊಡೋದು ಮಾಡ್ಬೇಕು ಹೇಗೆ ಅಂತ ನಾವು ಡಿಸ್ಕಸ್ ಮಾಡ್ತೀವಿ. ಯಾಕಂದ್ರೆ ಪಾಪ ಬಹಳ ಜನ ಕಷ್ಟಪಡ್ತಾ ಇದ್ದಾರೆ ಕಾಡಿನಲ್ಲಿ ಇಟ್ಕೊಂಡು. ಚಪ್ಪಳೆ ಹೊಡಿರಿ. ಆಯ್ತು, ಎಲ್ಲ ಆಶಾವಾದಿಗಳೇ, ಮತ್ತೊಮ್ಮೆ ನಿಮ್ಮೆಲ್ಲರ ಜಯ ಯಶಸ್ವಿಯಾಗಿದೆ. ಕಾಯ ವಾಚ ಮನಸ ಮೇಲಾಗಿ ಯಾರಾದರೂ ನಮಸ್ಕಾರ ಅಂತ ಹೇಳಿದ್ರೆ ಪ್ರತಿಯಾಗಿ ನಮಸ್ಕಾರ ಹೇಳುವುದು ನಮ್ಮ ಸಂಸ್ಕಾರ. ಯಾಕಂದ್ರೆ ನೀವೆಲ್ಲರೂ ನಿಮ್ಮ ಹೆಂಡತಿ, ಮಕ್ಕಳು, ಗಂಡ ಎಲ್ಲರೂ ತೋರ್ದು ಕೆಲಸ ಮಾಡ್ತಾ ಇದ್ದೀರಾ. ನನಗೆ ಗೊತ್ತು, ಪ್ರಾಣಿಗಳ ಜೊತೆ, ಮನುಷ್ಯರ ಜೊತೆ, ಮನುಷ್ಯರ ಜೊತೆ ಆ ದುಶ್ಚಟಗಳು, ಕೆಟ್ಟ ಅಭ್ಯಾಸಗಳು ಇವುಗಳಿಂದ ನೀವು ದೂರ ಸರಿದ್ರೆ ಕಾಯಕವೇ ಕೈಲಾಸ. ಮೇಡಮ್ ಹೇಳಿದ್ರಲ್ಲ, ನಿಮ್ ನಿಮ್ಮ ಕಾಯಕವನ್ನು ಶ್ರದ್ಧೆಯಿಂದ ಮಾಡಿ, ಭಕ್ತಿಯಿಂದ ಮಾಡಿ, ಪ್ರೀತಿಯಿಂದ ಮಾಡಿ. ನಿಮ್ಗೇನು ನಿಮ್ಗೇನೇನು ಆಹಾರಗಳಿದೆಯೋ, ನಿಮ್ಗೆ ಏನು ಕುಂದುಕೊರತೆಗಳಿದೆಯೋ, ನಾವು ನಾಗರಾಜ್ ಅವರು, ನಮ್ಮ ನಮ್ಮ ಸಂಘದವರು, ಕರ್ನಾಟಕ.
ಶ್ರೀಮತಿ ಚಂದ್ರಿಕಾ ಅವರು ಶಾಲು ಹೊದಿಸಿ ಗೌರವ ಮಾಡಬೇಕು, ಹಾಗೆ ಮಾಲಾರ್ಪಣೆನೂ ಕೂಡ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. ಹಾಗೆ ಗೌರವಾಧ್ಯಕ್ಷರು ಫಲವನ್ನು ನೀಡ್ತಾ ಇದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ಈಗ ನಮ್ಮ ನಿಮ್ಮ ನೆಚ್ಚಿನ ನಮ್ಮ ಮಾನ್ಯ ನಾಗರಾಜ್ ಸರ್ ಅವರು ಪೇಟ ಧರಿಸೋದ್ ಮುಖಾಂತರ ಹಾಗೂ ಮಾಲಾರ್ಪಣೆ ಮಾಡೋ ಸಮೇತ ಗೌರವ ಸಲ್ಲಿಸಬೇಕು. ತಾವೆಲ್ಲರೂ ಮೀನಾಕ್ಷಿ ನೇಗಿ ಮೇಡಮ್ ಆಗಿರ್ಬೋದು ಹಾಗೂ ನಮ್ಮ ಎ ಎಸ್ ಪೊನ್ನಣ್ಣ ಸಾಹೇಬ್ರನ್ನ ನಾವು ನಂಬು ಇವತ್ತು ಕೇಳ್ಕೊಳ್ತೇವೆ ಸ್ನೇಹಿತರೆ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳು ಸ್ನೇಹಿತರೆ.
ಎರಡನೇ ದಿನದ ಪ್ರತಿಭಟನೆ ಮೊದಲ ಮೊದಲನೇ ಹಂತದಲ್ಲೇ ಯಶಸ್ವಿ ಮಾಡಿದ್ದೀರಾ, ಏನು ಹೇಳ್ತೀರಾ ಇದಕ್ಕೆ?
ಸರ್, ಯಶಸ್ವಿ ಅಂತ ಅನ್ನೋದಕ್ಕಿಂತ ನಮಗೆ ಇನ್ನೂ ಕೂಡ ಈ ಹೋರಾಟ ತೃಪ್ತಿ ತಂದಿಲ್ಲ. ಯಾಕೆ ಅಂತ ಅಂದರೆ ಈ ಆಶ್ವಾಸನೆಗಳು ಯಾವಾಗಲೂ ಆಶ್ವಾಸನೆಯಾಗಿ ಉಳಿದಿದ್ದಾವೆ. ಏನು ವೇದಿಕೆಗೆ ಬಂದು ಮನವಿ ತಗೊಂಡವರಂಥ ಅಧಿಕಾರಿಗಳ ಮನಸ್ಥಿತಿ ಇಲ್ಲಿಂದ ಹೋದ ಕೂಡಲೇ ಬೇರೆ ರೀತಿ ಆಗುತ್ತೆ. ಅದಕ್ಕೆ ನಮಗೆ ಈ ಸಲದ ಒಂದು ಎಚ್ಚರಿಕೆ ಏನು ಅಂದರೆ, ಬರುವಂಥ ಮುಂದಿನ ದಿನಗಳು ಬೇಸಿಗೆ ಕಾಲ ಇದೆ. ಅರಣ್ಯ ಪ್ರದೇಶಕ್ಕೆ ಇವತ್ತು ಬೆಂಕಿ ಬಿದ್ದಂಥ ಸಂದರ್ಭದಲ್ಲಿ ನಮ್ಮ ನೌಕರರಿಲ್ಲ ಅಂದರೆ ಭಾಳಷ್ಟು ಪ್ರಾಣಿ ಪಕ್ಷಿಗಳ ಸಂಕುಲನೇ ನಾಶ ಆಗಿಬಿಡುತ್ತೆ, ಪವಿತ್ರವಾದಂಥ ಅರಣ್ಯ ಸಂಪತ್ತೇ ನಾಶ ಆಗಿಬಿಡುತ್ತೆ. ಅದನ್ನು ಸರಿ ಮಾಡಲಿಕ್ಕೆ ನೂರಲ್ಲ ಇನ್ನೂರು ವರ್ಷ ಆದರೂ ಕೂಡ ಮೊದಲಿನ ಹಾಗೆ ಕಾಡು ಬೆಳೆಸಲಿಕ್ಕಾಗಲ್ಲ. ಆ ಜವಾಬ್ದಾರಿಯನ್ನು ತಿಳ್ಕೊಂಡು ಕೇಳ್ತಾ ಇರ್ತಕ್ಕಂಥ ಒಂದು ಇವರು ಏನು ಕನಿಷ್ಠ ಬೇಡಿಕೆ ಇದೆ ಇದನ್ನು ಮಾಡಿಕೊಟ್ರೆ ಇಲಾಖೆಗೂ ಒಳ್ಳೆಯದು, ನಮ್ಮ ನೌಕರರ ಹಿತದೃಷ್ಟಿಯಿಂದ ನಮ್ಮ ನೌಕರಿಗೂ ಒಳ್ಳೆಯದಾಗುತ್ತೆ. ಈಗ ಮಾನ್ಯ ಪೊನ್ನಣ್ಣ ಸರ್ ಬಂದು, ಅರಣ್ಯ ಸಚಿವರು ಕೂಡ ಬೆಳಗ್ಗೆ ಪೊನ್ನಣ್ಣ ಸರ್ಗೆ ಮಾತಾಡಿ, ನಿನ್ನೆನೂ ಕೂಡ ಪ್ರಧಾನ ಕಾರ್ಯದರ್ಶಿ ಸಂಜಯ್ ಮೋಹನ್ ಸರ್ ಕೂಡ ವೇದಿಕೆಗೆ ಬಂದಿದ್ದರು. ಅದು ಎಲ್ಲೋ ಒಂದು ಕಡೆ ನಮಗೆ ಅರ್ಧಂಬರ್ಧ ಕೆಲಸ ಆಗಿದೆ ಅಂತೇಳಾಗಿತ್ತು. ಅದನ್ನು ನಾವು ಅವ್ರ ಗಮನಕ್ಕೆ ತಂದಾಗ ಸ್ವತಃ ಪೊನ್ನಣ್ಣವರೇ ಇವತ್ತು ಬೆಳಗ್ಗೆ ಸಚಿವರ ಹತ್ರ ಹೋಗಿ ಮಾತಾಡಿ ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳೇ ಬರಬೇಕು ಅಂತ ಹೇಳಿ ನಾವು ತಾಕೀತು ಮಾಡಿದ್ವಿ. ಯಾಕೆಂದರೆ ಮೇಡಮು ವಲಯ ಅಧಿಕಾರಿಗಳು ಅರಣ್ಯ ಭವನ ಮುಂದೆ ಸ್ಟ್ರೈಕ್ ಮಾಡಿದಾಗಲೇ ಇವರು ಕೆಳಗಡೆ ಬಂದು ಮನವಿ ತೊಗೊಂಡಿರಲಿಲ್ಲ. ಅಂಥದ್ರಲ್ಲಿ ಇವತ್ತು ನಮ್ಮ ವೇದಿಕೆ ಬಂದು ನೌಕರರನ್ನು ನೋಡಿ ಮನವಿ ತಗೊಂಡು ನಮ್ಮಲ್ಲಿ ಇದನ್ನು ಪ್ರೋಸೆಸ್ ಮಾಡಿ ನಾವು ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಹೇಳಿರೋದ್ರಿಂದ ಅವರ ಒಂದು ಮಾತಿನ ಮೇಲೆ ವಿಶ್ವಾಸ ಇಟ್ಟು ಕೆಲವು ದಿನಗಳನ್ನು ನಾವು ಕಾದು ನೋಡ್ತೀವಿ.
ಒಂದ್ ಕಡೆ ಈ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಎಲ್ಲಾ ಭಾಗ ವಿಭಾಗಗಳಲ್ಲೂ ಕಷ್ಟ ಆಗ್ತಾ ಇದೆ ಅನ್ಸಲ್ವಾ ಸರ್ ನಿಮಗೆ?
ಹೌದು ಸರ್, ಅದು ನೂರಕ್ಕೆ ನೂರು ಸತ್ಯ. ನಮ್ಮ ಅರಣ್ಯ ಇಲಾಖೆಯಲ್ಲಿ ದಿನಗೂಲಿ ನೌಕರರುಗಳನ್ನ ಗೋಳ್ಗಳನ್ನ ಕೇಳೋರೇ ಇಲ್ಲ ಸರ್. ಇವತ್ತೇನಂದರೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಪೊನ್ನಣ್ಣ ಸಾಹೇಬ್ರು ಏನಿದ್ದಾರೆ ಅವ್ರ ಮೇಲೆ ಅಪಾರವಾದಂಥ ನಿರೀಕ್ಷೆ ನಾವು ಇಟ್ಕೊಂಡಿವಿ. ಯಾಕೆಂದರೆ ನಮ್ಮ ಕಷ್ಟ ನೋವು ಎಲ್ಲವನ್ನು ಪ್ರತಿಯೊಂದನ್ನು ಕೂಡ ಹತ್ರದಿಂದ ಅವ್ರು ನೋಡಿದ್ದಾರೆ. ಹಾಗಾಗಿ ಅವ್ರ ಮೇಲೆ ನಂಬಿಕೆ ಇಟ್ಟಿದ್ವಿ. ನಮ್ಮ ನೌಕರರುಗಳು ಕೂಡ ಈಗ ಎಲ್ಲಿ ನೀವು ನಮ್ಮ ಬೇಡಿಕೆಯನ್ನು ಈಡೇರಿಲ್ಲ, ಆಶ್ವಾಸನೆ ಕೊಟ್ಟರು, ನೀವು ಇದನ್ನು ಒಪ್ಕೊಂಡು ಯಾಕೆ ನೀವು ಲೀಡರ್ಗಳು ಈ ಸ್ಟ್ರೈಕ್ನ ವಿತ್ಡ್ರಾ ಮಾಡೋ ಲೆಕ್ಕದಲ್ಲಿದ್ದೀರಾ, ನಾವು ಯಾರೂ ಕೂಡ ಹೋಗಲ್ಲ, ನಮ್ಗೆ ಆದೇಶ ಪ್ರತಿ ಕೊಡಲಿ ಅನ್ನೋ ಲೆಕ್ಕದಲ್ಲಿ ಈಗ ಎಲ್ಲರೂ ಕೂಡ ಇದ್ದಾರೆ. ಮನಸ್ಥಿತಿ ನೌಕರರಿಗೆ ಆ ರೀತಿ ಆಗಿದೆ ಸರ್. ಯಾಕೆಂದರೆ ಅರಣ್ಯ ಇಲಾಖೆಯಲ್ಲಿ ದಿನಗೂಲಿ ನೌಕರರುಗಳನ್ನ ಇಷ್ಟು ಕಡೆಗಣಿಸ್ತಾ ಇರೋದು ಇದೇನು ಹೊಸ್ತೇನಲ್ಲ. ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಯಾರೇ ಆದರೂ ಅಷ್ಟೇ ನಾನು ಹೇಳೋದು ಸರ್, ಅವರು ಯಾವ ರೀತಿ ಮನುಷ್ಯರನ್ನ ನಮ್ಮ ದಿನಗೂಲಿ ನೌಕರನ್ನ ನಡೆಸ್ಕೊಳ್ತಾರೆ ಅಂತ ಹೇಳಿದ್ರೆ ಈ ಥರ ಬರೋದು, ಅಹವಾಲಿಸ್ಕೊಳ್ಳೋದು, ಆಯಿತು ನಾವು ಮಾಡ್ತೀವಿ ಅಂತ ಹೇಳೋದು, ನಾವೇನೋ ಒಂದು ಭರವಸೆ ಕೊಟ್ಕೊಂಡು ಹೋಗೋದು. ಇದು ಕಳೆದ ಇದು ಹದಿನೈದು ಇಪ್ಪತ್ತು ವರ್ಷದಿಂದ ನಡೀತಾನೆ ಇದೆ ಸರ್. ಆದರೆ ಇವತ್ತಿನ ದಿನದ ಒಂದು ಬೆಳವಣಿಗೆ ನಾನು ನೋಡ್ತಾ ಇರೋದು ಗಮನಿಸೋದಾದರೆ ಎಲ್ಲೋ ಒಂದು ಕಡೆ ನಮ್ಮ ಮಾನ್ಯ ಪೊನ್ನಣ್ಣ ಸಾಹೇಬರು ನಮ್ಮ ನೌಕರರ ಪರವಾಗಿದ್ದಾರೆ ಮತ್ತು ಅವ್ರ ಎಫರ್ಟು ತುಂಬಾ ಇದೆ ಅನ್ನೋದು ನನಗೆ ಮನಸ್ಸಲ್ಲಿ ಅನಿಸ್ತಿದೆ ಸರ್. ಹಾಗೆ ನಮ್ಮ ಏನು ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬ್ರಿದ್ದಾರೆ, ಅವರು ಕೂಡ ನೌಕರರ ಬಗ್ಗೆ ಕಾಳಜಿ ಇರೋಂಥವ್ರೆ ಸರ್. ಹಾಗಾಗಿ ನಾವು ಆ ನಿಟ್ಟಿನಲ್ಲಿ ಕಾದು ನೋಡೋಣ ಅಂತ ಇದ್ದೀವಿ ಸರ್.
ಸರ್, ಈಗ ಈ ಪ್ರತಿಭಟನೆ ಅಂತೂ ಮುಗಿಸಿದ್ರ ನೀವು, ಆದರೆ ಇದಕ್ಕೆ ಅಧಿಕಾರಿಗಳಿಗೆ ಯಾವುದಾದ್ರೂ ಡೆಡ್ ಲೈನು ಇಲ್ಲ ಯಾವುದಾದ್ರೂ ಎಚ್ಚರಿಕೆ ಕೊಟ್ಟಿದ್ರ?
ಹೌದು ಸರ್, ಈ ರೀತಿ ನಾವು ಅವ್ರು ನಮ್ಮ ಅವಾಲಿಸ್ಕೊಂಡು ಇವತ್ತು ಏನಾದರೂ ನಮ್ಮನ್ನು ಕೆಲಸ ಮಾಡಲಿಲ್ಲ ಅಂದರೆ ಕೆಲವೇ ದಿನಗಳನ್ನ ನಾವು ಕಾದು ನೋಡಿ ಸರ್. ಮುಂದಿನ ದಿನಗಳಲ್ಲಿ ಏನಾದರೂ ಇವರು ಇದೇ ರೀತಿ ಇದೇ ಚಾಳಿ ಮುಂದುವರ್ಸೋದೇ ಆದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆಗೆ ಬೆಂಕಿ ಸೀಸನ್ ಹತ್ರ ಬರ್ತಿದೆ ಸರ್. ಎಲ್ಲ ವಿಭಾಗದ ವಲಯ ಮಟ್ಟದ ನೌಕರುಗಳು ಅಲ್ಲಲ್ಲೇ ಪ್ರತಿಭಟಿಸೋದು, ಯಾರೂ ಕೂಡ ಕೆಲಸಕ್ಕೆ ಹೋಗದೇ ಇರೋ ರೀತಿ ಮಾಡೋದು. ಯಾಕೆಂದರೆ ನಾವೆಲ್ಲ ಅರಣ್ಯ ಕಾಯೋರು, ಅರಣ್ಯ ಹಾಳಾಗಲಿ ಅಂತ ಯಾವತ್ತೂ ಇಷ್ಟಪಡಲ್ಲ. ಅಲ್ಲಿಗೆ ಪ್ರೇರೇಪಣೆ ಅಧಿಕಾರಿಗಳು ಮಾಡಿದ್ದೆ ಆದಲ್ಲಿ ಅದು ಕೂಡ ಆಗುತ್ತೆ ಸರ್.
ತಮ್ಮ ಹೆಸರು ಸರ್?
ಹರೀಶ್ ಎಸ್ ಎಸ್, ರಾಜ್ಯ ಉಪಾಧ್ಯಕ್ಷ.
ಪಿರಿಯಾಪಟ್ಟಣ ತಾಲೂಕರು ನಮಗೆ ಕೊಡ್ತಾ ಇದ್ದಿದ್ದು ಹತ್ತು ಸಾವಿರ ಸಂಬಳ, ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಮಾಡಿದ್ದಾರೆ.
ಏನು ಪರಿಸ್ಥಿತಿ ಈಗ ಏನು ನಾವೆಲ್ಲ ನಿನ್ನೆ ನಮ್ಮ ಸ್ನೇಹಿತರು ಕೇಳಿದ್ರು, ಆದೇಶ ಪ್ರತಿ ಕೊಟ್ಟರೆ ಮಾತ್ರ ನಾವು ಸೈಟ್ನ ವಿತ್ಡ್ರಾ ಮಾಡ್ತೀವಿ, ಇಲ್ಲಾಂದ್ರೆ ಬೇಡ ಅಂತ ಹೇಳಿದ್ರು ಅನ್ನೋ ಮಾತು ಬಂತು.
ಅದನ್ನು ಕರೆಕ್ಟಾಗಿ ಕೊಡ್ತಾ ಇಲ್ಲ ಅವರು. ಏನು ಅಂತ ಹೇಳಿದ್ರೆ ನಾವು ಸಂಬಳ ಕೇಳಿದ್ರೆ ನಮ್ಗೆ ಇಷ್ಟ ಕೊಡೋಕ್ಕಾಗೋದು ಅಂತ ಹೇಳ್ತಿದ್ದಾರೆ.
ಹೌದು, ನಾವು ಅದೇ ರೀತಿ ಈಗಲೂ ಇದ್ದೀವಿ ಸ್ವಾಮಿ.
ನಮ್ಗೆ ಎಲ್ಲ ಥರನೇ ನಮ್ಗೆ ಸಂಬಳ ಸಿಗ್ತಾ ಇಲ್ಲ.
ಆದ್ರೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಿಗೆ ವಿಶ್ವಾಸವಾಗಿದ್ದೀವಿ, ಅವ್ರ ಮೇಲೆ ನಂಬಿಕೆ ಇಟ್ಟಿದ್ದೀವಿ, ಅವ್ರು ಮಾಡ್ಕೊಡ್ತಾರೆ ಅಂತ ನಾವು ನಂಬಿದೀವಿ.
ನಾವು ಮಕ್ಕಳನ್ನ ಸ್ಕೂಲ್ಗೂ ಕಳ್ಸೋಕೆ ಆಯ್ತಾ ಇಲ್ಲ, ಮನೇಲೇ ಇಟ್ಕೊಂಡಿದ್ದೀವಿ. ನಮಗೆ ಸಂಬಳ ಸಾಕಾಯ್ತಾ ಇಲ್ಲ. ಎಲ್ಲರಿಗೂ ಯಾವ ಥರ ಸಂಬಳ ಕೊಡ್ತಿದ್ದಾರೆ ಆ ಥರನೇ ನಮಗೂ ಸಂಬಳ ಕೊಡಲಿ ಸರ್.
ಆದ್ರೆ ಕೆಲವರು ನಮ್ಮ ಸ್ನೇಹಿತರು ಹೇಳ್ತಾ ಇದಾರೆ, ಎಷ್ಟು ದಿನ ಅಂತ ಕಾಯ್ಬೇಕು, ಡೆಡ್ ಲೈನ್ ಕೊಟ್ರಾ?
ನಾವು ಇಷ್ಟೇ ಕೇಳ್ಕೊತಾ ಇರೋದು, ಇನ್ನೇನು ಇಲ್ಲ. ಸಂಬಳ ಮೂರು ತಿಂಗಳಿಂದ ಮೂರು ತಿಂಗಳಾಯ್ತು, ನಾಲ್ಕು ತಿಂಗಳಾಯ್ತು. ನಾವು ಈ ಸಂಘ ಬೇರೆ ಸಂಘಗಳು ಮಾಡ್ಕೊಂಡಿದ್ದೀವಿ.
ಹೌದು, ಅವ್ರು ಕೇಳ್ತಾ ಇದಾರೆ. ನಾವು ಈ ವೇದಿಕೆಯಲ್ಲಿ ಅವ್ರನ್ನ ತಾಕೀತ್ ಮಾಡಕ್ಕಾಗಲ್ಲ, ಇಷ್ಟು ದಿನ ಅಂತ ಡೆಡ್ ಲೈನ್ ಕೊಡಿ ಅಂತ ಹೇಳಿದ್ರೆ ಇವತ್ತು ನೀವೆಲ್ಲ ಸೇರಿದ್ದೀರಾ, ಇದೇ ಜನಸಂಖ್ಯೆ ನೂರಕ್ಕೂ ನೂರು ಕೂಡ ಬೆಂಬಲ ಕೊಟ್ಟಿದ್ದೆ ಆದಲ್ಲಿ ಮುಂದೆ ನಾವು ಮಾಡ್ಬೋದು ಅಂತ ನಾವು ಹೇಳ್ಬೋದು.
ಬಡ್ಡಿಗೆ ಸಾಲ ತಗೊಂಡು ನಾವು ಸಂಘಗಳು ಕಟ್ಕೊಂಡು ಹೋಗ್ತಿದ್ದೀವಿ. ಇವ್ರು ಸಂಬಳ ಹಾಕೋದು ನಮ್ಗೆ ಸಾಲ್ತಾ ಇಲ್ಲ. ಮಕ್ಕಳನ್ನ ಓದ್ಸೋಕ್ಕೂ ಸಾಯ್ತಾ ಇಲ್ಲ. ಬಾಡಿಗೆ ಮನೇಲಿ ಇದೀವಿ ನಾವು. ಅಷ್ಟೆಲ್ಲ ಕಷ್ಟ ಪಡ್ತಾ ಇದೀವಿ ಸರ್. ನಮಗೆ ಕರೆಕ್ಟಾಗಿ ಎಲ್ಲರಿಗೂ ಹೆಂಗೆ ಸಂಬಳ ಸಿಗ್ತೈತೆ ಹಂಗೆ ಕೊಡಲಿ ನಮಗೆ.
ಬಟ್ ನಮ್ಮ ನೌಕರ
ನಿಮ್ಮ ಹೆಸರು?
ನಮ್ಮ ಹೆಸರು ರುಬೀನಾ ಅಂತ.
ಮನಸ್ಥಿತಿ ಹಂಗಿಲ್ಲ. ಈ ಜನ ಇನ್ನು ಮುಂದೆ ಸೇರ್.